You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋದಂತ. ಈ ವ್ಲಾಗ್ ಬಂದು ಗುರುವಾರದ ವ್ಲಾಗ್ ನೋಡ್ರಿ. ಇದು ನಾನು ಆಗಲೇ ಮಂಗಳವಾರದ ವ್ಲಾಗ್ನ ಹಿಂದಿನ ದಿವಸ ಶೇರ್ ಮಾಡಿದ್ನಿ. ಆದ್ರೆ ಬುಧವಾರ ನಾನು ಯಾವುದೇ ಥರ ವ್ಲಾಗ್ ಮಾಡಿರಲಿಲ್ಲ. ಈ ವ್ಲಾಗು ಗುರುವಾರದ ವ್ಲಾಗ್ ನೋಡ್ರಿ. ಇವತ್ತು ಬೆಳಗ್ಗೆ ಎದ್ದು ಫಸ್ಟ್ ನಾಷ್ಟ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾಷ್ಟಕ್ಕೆ ನಾನು ಅವರೆಕಾಳಿತ್ತು, ಹಾಗಾಗಿ ಅವರೆಕಾಳು ಹಾಕಿ ಎಲ್ಲ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಾಕತ್ತಿದ್ನಿ, ರವೆ ಉಪ್ಪಿಟ್ಟು. ಇನ್ನೇನು ಅವರೆಕಾಳು ಸೀಸನ್ ಸ್ಟಾರ್ಟ್ ಆಗಕತ್ತೈತಿ. ಇಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ಸ್ವಲ್ಪನ ಅವರೆಕಾಳು ಸಿಗಾಕತ್ತಾವು, ಹಾಗಾಗಿ ನಾನು ತೊಗೊಂಡು ಬಂದಿದ್ನಿ. ಇವತ್ತು ಫಸ್ಟ್ ಪಲಾವ್ ಮಾಡ್ಬೇಕು ಅನ್ಕೊಂಡು, ಆದ್ರೆ ಎದ್ದ ತಕ್ಷಣ ನಮ್ಮ ಮನೆಯವರು ನಾಷ್ಟಾಕನ ರೈಸ್ ಐಟಮ್ ಅಂದ್ರೆ ಒಟ್ಟು ತಿನ್ನಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ. ಹಾಗಾಗಿ ಎಲ್ಲ ತರಕಾರಿ ಹಾಕಿ ಅವರೆಕಾಳು ಹಾಕಿ ಉಪ್ಪಿಟ್ಟು ಮಾಡೀನಿ ನೋಡಿರಿ. ಉಪ್ಪಿಟ್ಟಂತೂ ಅಗದಿ ಮಸ್ತ್ ಇತ್ತು ಟೇಸ್ಟ. ಹಂಗೆ ಇನ್ನು ಬಾಗಿಲ ಕಸ ಎಲ್ಲ ಗುಡಿಸಿ ರಂಗೋಲಿದು ಹಾಕಬೇಕು. ಫಸ್ಟ್ ನಾನು ನಾಷ್ಟ ಕೆಲಸನ ಮಾಡಾಕತ್ತಿದ್ನಿ, ಯಾಕಂದ್ರೆ ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೇನೆ, ಎಚ್ಚರ ಆಗಿರಲಿಲ್ಲ. ಅಲಾರಾಮ್ ಇಟ್ಕೊಂಡು ಮಲ್ಕೊಂಡಿದ್ನಿ, ಆದರೂ ನಾನು ಏನೋ ಗೊತ್ತಿಲ್ಲ ಎಚ್ಚರ ಆಗಿಲ್ಲ. ಐದುವರೆಗೆ ಅಲಾರಾಮ್ ಇಟ್ಟಿದ್ನಿ, ಅದು ಅಲಾರಾಮ್ ಹೊಡೆದತಿ, ಆದ್ರೆ ನಾನು ನಿದ್ದೆಗಣ್ಣಾಗ ಆಫ್ ಮಾಡಿ ಹೊಳ್ಳಿ ಮಲ್ಕೊಂಬಿಟ್ಟೀನಿ. ನೋಡಿರ ಆರೂವರೆಗೆ ಎಚ್ಚರ ಆಯ್ತು. ಅದಕ್ಕಾಗಿ ಫಸ್ಟ್ ನಾಷ್ಟ ರೆಡಿ ಇಟ್ನಿ ಅಂದ್ರೆ ಆಮೇಲೆ ನಮ್ಮ ಮನೆಯವರು ಬೇಗ ಹೋಗ್ತೇವೆ ಅಂತಾರಲ್ಲ, ಅವರು ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ತಿನ್ನೋಕೆ ಈಸಿ ಆಗ್ತೈತಿ. ನಾನು ಹೊರಗಡೆ ಕೆಲಸ ಎಲ್ಲ ಮಾಡ್ಕೊತ ಕುಂತ್ನಿ ಅಂದ್ರೆ ಆಮೇಲೆ ನಾಷ್ಟ ಮಾಡೋದು ಎಳೆ ಆಕತಿ, ಅವರಿಗೆ ಹೋಗುವಾಗನೂ ಲೇಟ್ ಆಕತ್ತಂತೇಳಿ ಫಸ್ಟ್ ನಾಷ್ಟಾನ ರೆಡಿ ಮಾಡೀನಿ. ಆಮೇಲೆ ಬಾಗ್ಲ ತೊಳೆದು ಇವಾಗ ರಂಗೋಲಿ ಹಾಕಕತ್ತೀನಿ ನೋಡಿರಿ. ಇನ್ನು ಸಾನ್ವಿನೂ ಎಬ್ಬಿಸಿ ಆಕಿ ನಾನು ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಸಿಂಪಲಾಗಿ ಈ ರೀತಿ ರಂಗೋಲಿ ಹಾಕಕತ್ತೀನಿ. ಇವತ್ತು ಗುರುವಾರ ಪೂಜೆ ಬೇರೆ ಮಾಡಬೇಕು. ಹಿಂದಿನ ದಿವಸನ ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಬಿಟ್ಟಿದ್ನೇನ, ಹಾಗಾಗಿ ಪೂಜೆ ಕೆಲಸ ಅಷ್ಟೊಂದೇನಿಲ್ಲ ನೋಡಿರಿ. ನಾಷ್ಟ ಕೆಲಸ ಮುಗಿದಿತ್ತು. ಇವಾಗ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಕತ್ತೀನಿ. ಇನ್ನು ಮನೆಯೆಲ್ಲ ಕಸ ಗುಡಿಸ್ಬೇಕು, ಒರೆಸ್ಬೇಕು, ಆಮೇಲೆ ಪೂಜೆ ಮಾಡ್ಬೇಕು ನೋಡಿರಿ. ಪೂಜೆದ್ದು ಜಾಸ್ತಿ ಕೆಲಸ ಇಲ್ಲ, ಬರೀ ಏನದು ಮಾಲೆ ಮಾಡ್ಕೋಬೇಕು. ಅದನ್ನು ಹಿಂದಿನ ದಿವಸನ ಮಾಡಿ ಇಟ್ಕೋಬೇಕನ್ನಿ, ಆದ್ರೆ ಟೈಮ್ ಆಗಿರಲಿಲ್ಲ. ಬರೀ ನಾನು ದೇವ್ರ ಸಾಮಾನು ತೊಳೆದ ಮಲಗಬೇಕಾದ್ರನ ಸ್ವಲ್ಪ ಲೇಟ್ ಆಗಿಬಿಡ್ತು. ಹಾಗಾಗಿ ಮಾಲೆ ಮಾಡಲಿಲ್ಲ. ಹೂ ತಂದು ಇಟ್ಕೊಂಡಿದ್ನಿ, ಮಾಲೆ ಮಾಡಲಿಲ್ಲ. ಪೂಜೆ ಮಾಡಿ ಆಮೇಲೆ ಮಾಡ್ಕೊಂಡ್ರಾತಂತೇಳಿ ರಾತ್ರಿ ಹಂಗೆ ಮಲ್ಕೊಂಬಿಟ್ನಿ. ಇವಾಗ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಬಂದು ಈ ಕಸ ಗುಡ್ಸ್ಕೊತೇನೆ ನೋಡಿರಿ. ಮನೆಯೆಲ್ಲ ಕಸ ಗುಡಿಸ್ಕೊಂಡು ಇನ್ನು ಮನೇನ ಒರೆಸ್ಕೋಬೇಕು. ನಾನು ಪ್ರತಿ ಸಾರಿ ಮನೆ ಒರೆಸುವಾಗನು ಕಲ್ಲುಪ್ಪು ಹಾಕಿ ಮನೆ ಒರೆಸಿರ್ತೀನಿ. ಅಂದ್ರೆ ನಾನು ಲಾಸ್ಟ್ ಟೈಮ್ ಒಂದು ರಾಯರ ಪೂಜೆ ಮಾಡಬೇಕಾದ್ರೆ ಒಂದು ವೀಡಿಯೋ ಶೇರ್ ಮಾಡಿದಾಗ ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಬೇರೆ ದಿವಸ ಕಲ್ಲುಪ್ಪನ್ನ ಹಾಕಿ ಒರೆಸ್ರಿ, ಆದ್ರೆ ಗುರುವಾರ ಒರೆಸ್ಬೇಡ್ರಿ ಅಂತೇಳಿ. ಅದೇನು ರೀಸನ್ ಗೊತ್ತಿಲ್ಲ, ಸುಮಾರು ಜನ ಜಾಸ್ತಿ ಜನ ನನಗೆ ಹಾಗೆ ಹೇಳಿದರು. ಹಾಗಾಗಿ ಅವತ್ತಿಂದ ನಾನು ಗುರುವಾರ ದಿವಸ ಉಪ್ಪನ್ನು ಹಾಕಿ ಒರೆಸೋದಿಲ್ಲ, ಬರೀ ಹಂಗೆ ಪೆನಾಯಿಲ್ ಹಾಕಿ ಒರೆಸಿರ್ತೇನೆ ನೋಡಿರಿ. ಏನಾದರೂ ರೀಸನ್ ಇರ್ಬೋದು, ಆದ್ರೆ ನನಗಷ್ಟೊಂದು ಗೊತ್ತಿಲ್ಲ. ಕಮೆಂಟಲ್ಲಿ ಪಾಪ ಅಷ್ಟು ಜನ ಹೇಳಿದ್ರಲ್ಲ, ಹಾಗಾಗಿ ಅವತ್ತಿಂದ ನಾನು ಅದನ್ನು ಫಾಲೋ ಮಾಡಾಕತ್ತೀನಿ. ಮತ್ತು ಇನ್ನೊಂದಷ್ಟು ಜನನೂ ಹೇಳಿದ್ರಿ, ಉಪ್ಪು ಜೋಡಿ ಅರಿಶಿನ ಪುಡಿನೂ ಹಾಕಿ ಒರೆಸ್ರಿ, ಚಲೋ ಅನ ಏನದು ಒಳ್ಳೆ ಪಾಸಿಟಿವ್ ವೈಬ್ಸ್ ಬರ್ತತಿ ಅಂಥೇಳಿ. ಹಾಗಾಗಿ ನಾನು ಅದನ್ನು ಟ್ರೈ ಮಾಡ್ತೀನಿ, ಇನ್ನೂ ಒಂದು ಸರಿ ಟ್ರೈ ಮಾಡಿಲ್ಲ. ಆದ್ರೆ ಅವ್ರು ಯಾವತ್ತು ಕಮೆಂಟ್ ಒಳಗೆ ಹೇಳಿದಾರಲ್ಲ ನನಗೆ ಸಾಲ್ಟ್ ಹಾಕ್ಬಿಡ್ರಿ ಥರ್ಸ್ಡೇ ಅಂತೇಳಿ, ಅವತ್ತಿಂದ ಇವತ್ತಿನವರೆಗೂ ನಾನು ಒಟ್ಟು ಥರ್ಸ್ಡೇ ಸಾಲ್ಟ್ ಹಾಕಿ ಒರೆಸೋದಿಲ್ಲ, ಹಂಗೆ ಬರೀ ಪೆನೈಲ್ ಹಾಕಿ ಒರೆಸಿರ್ತೇನೆ ನೋಡಿರಿ. ಮನೆಯೆಲ್ಲ ಒರೆಸಿದ್ದಾಯಿತು. ನಮ್ಮ ಮನೆಯವ್ರಿಗೆ ನಾಷ್ಟ ಹಾಕಿಕೊಟ್ಟಿದ್ನಿ, ಅವರು ನಾಷ್ಟ ಮಾಡಕತ್ತಿದ್ರು. ನಾನು ಯಾವಾಗಲೂ ಹಿಂದಿನ ದಿವಸನ ಶರ್ಟ್ ಎಲ್ಲ ಐರನ್ ಮಾಡಿ ಇಟ್ಟಿರ್ತೀನಿ ನನಗೆ ಫ್ರೀ ಸಿಕ್ಕಾಗ. ಆದರೆ ಈ ಸರಿ ನಾನು ಐರನ್ ಮಾಡಿರಲಿಲ್ಲ ನೋಡಿರಿ. ಹಾಗಾಗಿ ಅವ್ರಿಗೆ ನಾಷ್ಟ ಹಾಕಿಕೊಟ್ಟು ಈ ಕಡೆ ಒಂದು ಒಂದು ಶರ್ಟು ಐರನ್ ಮಾಡಿ ಕೊಡತ್ತೀನಿ, ಮತ್ತು ಮಧ್ಯಾಹ್ನ ಫ್ರೀ ಇದ್ದಾಗ ಮಾಡಿ ಕೊಟ್ರಾತಂಥೇಳಿ ಇವಾಗ ಐರನ್ ಮಾಡತ್ತೇನೆ ನೋಡಿರಿ. ಇಷ್ಟು ದಿವಸ ಐರನ್ ಬಾಕ್ಸ್ ಇರಲಿಲ್ಲ, ಅಂದ್ರೆ ಹಳೇದು ಅದು ಕೆಟ್ಟುಬಿಟ್ಟಿತ್ತು. ನಾನು ವೀಡಿಯೋದಲ್ಲಿ ಶೇರ್ ಮಾಡಿದ್ನಿ. ಒಂದು ಸರಿ ಹಿಂಗೆ ಐರನ್ ಮಾಡಬೇಕಾದ್ರೆ ಕಾರ್ಪೆಟ್ ಮೇಲಿಟ್ಟು ಎಲ್ಲ ಸುಟ್ಟು ಅದೊಂಥರ ಜಿಗಿ ಆಗಿಬಿಟ್ಟತಿ. ಅದಕ್ಕಾಗಿ ನಾನು ಇತ್ತೀಚೆಗಂತೂ ಐರನ್ ಮಾಡೋದು ಬಿಟ್ಬಿಟ್ಟಿದ್ನಿ. ನಮ್ಮ ಮನೆಯವರಂತೂ ಶರ್ಟ್ ಹಾಕೊಳ್ಳೋಕೆ ಒಂದು ಸರಿ ಬೈತಿದ್ರು, ಐರನ್ ಬಾಕ್ಸ್ ತೊಗೊಂಡು ಬಾ ತೊಗೊಂಡು ಬಾ ಅಂತೇಳಿ. ನಾನು ಲಾಸ್ಟ್ ಟೈಮ್ ನಮ್ಮ ಅತ್ತೆದು ಬಂದಾಗ ವಿಶಾಲ್ ಮಾರ್ಟಿಗೆ ಹೋದಾಗ ಇದು ಐರನ್ ಬಾಕ್ಸ್ ತೊಗೊಂಡು ಬಂದಿದ್ನಿ. ಆವಾಗಿಂದ ಮತ್ತೆ ಐರನ್ ಮಾಡೋದು ಕೆಲಸ ಚಾಲು ಆಗೈತೆ ನೋಡಿರಿ. ದಿನ ಮಾಡಿ ಇಟ್ಟಿರ್ತೀನಿ, ಆದ್ರೆ ಒಂದೊಂದು ದಿವಸ ಮಾಡಿಲ್ಲ ಅಂತಂದಾಗ ಈ ರೀತಿ ಅವ್ರಿಗೆ ನಾಷ್ಟ ಹಾಕಿಕೊಟ್ಟು ಆಮೇಲೆ ಒಂದೇ ಒಂದು ಐರನ್ ಮಾಡಿ ಕೊಟ್ಟನೆ ಅಂದ್ರೆ ಹಾಕೊಂಡು ಹೋಗ್ಬಿಡ್ತಾರೆ. ಮತ್ತು ನಾಳೆಗೆ ಇವತ್ತಿನ ದಿವಸನೇ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ಅವ್ರಿಗೂ ಮಾಡಿ ಕೊಟ್ನಿ. ಅವರು ನೋಡಿರಿ ನಾಷ್ಟ ಮಾಡಿ ಮತ್ತು ಮಧ್ಯಾಹ್ನಕ್ಕೂ ಅವರು ಉಪ್ಪಿಟ್ಟು ತೊಗೊಂಡು ಹೋಗ್ಬಿಟ್ರು. ಮಧ್ಯಾಹ್ನ ನಾನು ಬರೋಂಗಿಲ್ಲ ಅಂಥೇಳಿ ಉಪ್ಪಿಟ್ಟು ತೊಗೊಂಡು ಹೋಗ್ಬಿಟ್ರು. ಹಾಗೆ ನಾನು ಅವ್ರು ಹೋದ್ಮೇಲೆ ಸ್ನಾನ ಮಾಡ್ಕೊಂಡು ಬಂದು ಈಗ ಪೂಜೆ ಮಾಡಾಕತ್ತೀನಿ. ಸಾನ್ವಿನನ್ನು ಕಳಿಸಿ ಬಂದಿದ್ನಿ. ಎಲ್ಲ ಕೆಲಸ ಅಂತ ಎಲ್ಲ ಮುಗ್ದಿತ್ತಲ್ಲ, ದೇವ್ರ ಮಣಿನೂ ಎಲ್ಲ ಕ್ಲೀನ್ ಮಾಡಿದ್ನಿ. ಬರೀ ಫೋಟೋ ಒಂದು ಒರೆಸಿ ದೇವರಿಗೆಲ್ಲ ಗಂಧ, ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡಬೇಕಿತ್ತು. ರಾಯರ ಫೋಟೋ ಮತ್ತು ಶಿವಕುಮಾರ ಸ್ವಾಮಿಗಳ ಫೋಟೋ ಅಷ್ಟೇ ನಾನು ಒರೆಸಿರೋದಿಲ್ಲ, ಪೂಜೆ ದಿವಸ ನಾನು ಒರೆಸಿರ್ತೀನಿ ಎರಡೂ. ಇನ್ನು ಮಿಕ್ಕಿದ ದೇವರ ಎಲ್ಲ ತೊಳೆದು ದೇವ್ರ ಮನೆ ಕಟ್ಟೆ ಕೆಳಗಡೆ ಟೈಲ್ಸು ಎಲ್ಲ ಗೋಡೆಗಳು ಎಲ್ಲನೂ ಒರೆಸಿ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಹಾಗಾಗಿ ಬೇಗ ಆಗ್ಬಿಡ್ತೈತೆ ನೋಡಿರಿ ಪೂಜೆ. ಇವಾಗೆಲ್ಲ ದೇವ್ರಿಗೂ ವಿಭೂತಿ ಕುಂಕುಮ ಹಚ್ಚಿ ಅರಿಶಿನ ಹಚ್ಚಿ ಕುಂಕುಮ ಹಚ್ಚೀನಿ. ಹಂಗೆ ಹೂವನ್ನು ಏರ್ಸೀನಿ, ಬಿಡಿ ಹೂವು ಏರಿಸ್ಬೇಕಲ್ಲ ಅವನ್ನೆಲ್ಲನೂ ದೇವ್ರಿಗೆ ಕೆಳಗಡೆ ಏರ್ಸೀನಿ. ರಾಯರ ಫೋಟೋಕ್ಕೆ ಮಾಲೆ ಮಾಡಬೇಕಿತ್ತು, ಇವಾಗ ಮಾಲೆ ಮಾಡಾಕತ್ತೀನಿ ನೋಡಿರಿ. ಇಲ್ಲಿ ನಮ್ಮ ಮನೆ ಹತ್ರ ರೆಗ್ಯುಲರಾಗಿ ನಾನು ಹೂ ತರ್ತಿದ್ನಿ ಒಬ್ರ ಹತ್ರ. ಅವ್ರು ಇವಾಗೇನೋ ಊರಿಗೆ ಹೋಗಿದಾರಂತ, ಹಾಗಾಗಿ ಅವರು ಮಾಲೆ ಇಲ್ಲಿ ಹೂವು ಮಾರಕ್ಕೆ ಬರುವಾರು, ಹಾಗಾಗಿ ಸರಿಯಾಗಿ ಹೂ ಸಿಗುವಲ್ಲು ನೋಡಿರಿ ನನಗೆ. ಇವ ತರಕಾರಿ ಅಂಗಡಿ ಒಳಗನ ಎರಡೇ ಥರ ಹೂ ಸಿಕ್ಕು, ಸೇವಂತಿಗೆ ಮತ್ತು ಗುಲಾಬಿ, ಅವನ್ನಷ್ಟ ತೊಗೊಂಬಂದೀನಿ. ಹೂ ಮಾರೋರ ಹತ್ರ ಆದ್ರೆ ಎಲ್ಲ ರೆಡಿ ಇರೋದು ಸಿಗ್ತತಿ ಮತ್ತು ಮಲ್ಲಿಗೆ ಹೂವನ್ನು ಸಿಗ್ತತಿ. ಆದ್ರೆ ಅವರು ಊರಿಗೆ ಹೋಗಿದಾರಂತ ವಿಚಾರಿಸಿದ್ದು ನಾನು. ಅವರು ಊರಿಗೆ ಹೋಗಿದಾರು, ಇನ್ನೊಂದು ಸ್ವಲ್ಪ ದಿವಸ ಆದ್ಮೇಲೆ ಬರ್ತಾರಂದರು. ಹಾಗಾಗಿ ಅಲ್ಲಿವರೆಗೂ ತರಕಾರಿಯವ್ರ ಹತ್ರ ಇದ್ರೆ ಹೂ ತೊಗೊಂಡು ಬರೋದು, ಇಲ್ಲಂತಂದ್ರೆ ಇಲ್ಲಿ ನೋಡಿರಿ. ಆದ್ರೆ ಪೂಜೆ ಮಾಡಬೇಕಾದ್ರೆ ಹೂವಿಲ್ಲ ಅಂತಂದ್ರೆ ಪೂಜೆ ಮಾಡೋಕೆ ಅಷ್ಟೊಂದು ಇಂಟ್ರೆಸ್ಟ್ ಬರೋಂಗಿಲ್ಲ. ಸಿಕ್ಕಿದ್ದವನ್ನ ತೊಗೊಂಡು ಬಂದಿದ್ನಿ. ಇವಾಗ ಮಾಲಿ ಮಾಡತ್ತೆ ನೋಡ್ರಿ ಈ ರೀತಿ. ಯಾವತ್ತೂ ನಾನು ಸೂಜಿ ಒಳಗೆ ಹಾಕಿ ಪೋಣಿಸ್ತಿದ್ನಿ, ಆದರೆ ಇವತ್ತು ಡಿಫ್ರೆಂಟಾಗಿರಲಿ ಅಂತೇಳಿ ಈ ಥರ ಇದಕ್ಕೆ ಕೈಮಾಲಿ ಅಂತ ಹೇಳ್ತಾರೆ. ಈ ಮಾಲಿನ ಟ್ರೈ ಮಾಡಕತ್ತಿದ್ದು ನೋಡ್ರಿ ಇವತ್ತು. ನಾವು ಸಣ್ಣವರಿದ್ದಾಗ ಇದೇ ಥರನೇ ಮಾಡ್ತಿದ್ದೀವಿ, ಆದ್ರೆ ನಾನು ಮರ್ತೇನೆ, ಮಾಡೋಕೆ ಬರೋದಿಲ್ಲ ಅಂತ ಅಂದ್ಕೊಂಡು ನೋಡೋಣ ಟ್ರೈ ಮಾಡಿರಾತು ಅಂತೇಳಿ ಮಾಡಿರ ನೋಡ್ರಿ ಈ ಮಾಲಿ ಎಷ್ಟು ಚಂದ ರೆಡಿ ಆಯ್ತು ಅಂತೇಳಿ. ಸ್ವಲ್ಪ ಹೂವಿದ್ರೂ ಇದು ಮಾಲಿ ಮಾಡಿರ ನೋಡೋಕೆ ಭಾಳ ಚಂದ ಕಾಣಿಸ್ತತಿ. ಹಾಗಾಗಿ ಇವತ್ತು ಈ ರೀತಿ ಮಾಡಿದ್ದು ನೋಡ್ರಿ ಮಾಲಿ. ರಾಯರ್ ಫೋಟೋಕ್ಕೆ ರೆಡಿ ಮಾಡೀನಿ. ಇನ್ನು ಫೋಟೋಕ್ಕೆ ಅಷ್ಟು ಹಾಕಿ ದೀಪ ಹಚ್ಚಿ ಕರ್ಪೂರ ಧೂಪ ಎಲ್ಲ ಬೆಳಗಬೇಕು. ಹಂಗೆ ಏನದು ನೈವೇದ್ಯಕ್ಕೆ ಹಾಲು ಇಟ್ಟಿರ್ತೇನೆ ನಾನು. ಬೇರೆ ಏನಾದರೂ ಮಾಡಿ ಇಡ್ಬೋದು. ನಾನು ಈಗ ಆಲ್ರೆಡಿ ಸಿಕ್ಕಾಪಟ್ಟೆ ಲೇಟಾಗಿತ್ತು, ಹಾಗಾಗಿ ಈ ವಾರ ಬರೀ ಹಾಲಷ್ಟೇ ಇಟ್ಟು ನೋಡಿರಿ ನೈವೇದ್ಯಕ್ಕೆ. ಪೂಜೆ ಎಲ್ಲ ಮುಗಿಬೇಕಾದ್ರೆ ನನ್ನ ಒಂದು ಟೈಮ ಹನ್ನೊಂದು ಹನ್ನೊಂದುವರೆ ಆಗಿಬಿಟ್ಟಿತ್ತು. ಮುಂಚೆ ರಾಯರ ವ್ರತ ಮಾಡಬೇಕಾದ್ರೆ ಬೇಗನೆ ನಾನು ಮೂರು ಗಂಟೆಗೆ ಎದ್ದು ಮಾಡ್ತಿದ್ನಿ. ಇವಾಗ ವ್ರತ ಎಲ್ಲ ಮುಗ್ದತ್ತಲ್ಲ, ಹಾಗಾಗಿ ಗುರುವಾರಕ್ಕೊಂದು ಸರಿ ಎಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊಂಡಿರ್ತೇನೆ. ಆದರೆ ಸ್ವಲ್ಪ ತಡ ಆಗ್ತದೆ ಅಷ್ಟೆ. ಒಂದೊಂದು ಸರಿ ಏನು ಮಾಡ್ತೀನಿ ಅಂದ್ರೆ ಒಂಬತ್ತು ಗಂಟೆ ಒಳಗೆ ಪೂಜೆ ಮಾಡಿ ಮುಗಿಸಿರ್ತೀನಿ. ಆದರೆ ಯಾವತ್ತಾದರೂ ಒಂದು ಸರಿ ಈ ಥರ ಮಿಸ್ ಆಗ್ತದೆ ನೋಡಿರಿ. ಆದರೂ ನಾನು ಥರ್ಸ್ಡೇ ಮಾತ್ರ ಮಿಸ್ ಮಾಡೋಂಗಿಲ್ಲ ಪೂಜೆ ಮಾಡೋದು. ಮುಂಚೆ ಎಲ್ಲ ನಾನು ಶುಕ್ರವಾರ ಪೂಜೆ ಮಾಡ್ತಿದ್ನಿ ತಪ್ಪಿಸ್ದಂಗೆ, ಆದರೆ ಇವಾಗ ಗುರುವಾರ ಪೂಜೆ ಮಾಡಕತ್ತೀನಿ. ಅಲ್ಲಿ ಜಗಲಿ ಮೇಲೆ ತೆಂಗಿನಕಾಯಿ ಏನು ಮೊಳಕೆ ಬಂದತ್ತಲ್ಲ ಅದನ್ನು ನೋಡ್ತಿರ್ಬೋದು ನೀವು. ಅದು ಕಳಶಕ್ಕೆ ಇಟ್ನಿ ಅಂದ್ರೆ ಅದು ಬೇರೆಲ್ಲ ಬಂದಾವೆ, ಕೆಳಗಡೆ ಸಿಕ್ಕಾಪಟ್ಟೆ ಬೇರು ಬಂದವು. ಅದು ಚರಗಿಗೆ ಹಚ್ಚಿ ಎಲ್ಲ ಮುರಿಯತ್ತಾವ ಬೇರೆ, ಮತ್ತು ಗಿಡ ಹಾಳಾಗ್ಬಿಡ್ತೈತೆ ಅಂತೇಳಿ ತೆಗೆದು ಬೌಲೊಳಗೆ ಇಟ್ಟೆನು ನೋಡಿರಿ. ಅದಕ್ಕೆ ಚರಗಿ ಬಿಂದಿಗೆ ಏನೂ ಸಾಲ್ವತ್ತು, ಯಾಕಂದ್ರೆ ಬೇರು ಸ್ವಲ್ಪ ಉದ್ದ ಬಂದಾವವ, ಮುರಿದು ಮತ್ತು ಹಾಳಾಗ್ಬಿಡ್ತೈತೆ ಅಂತೇಳಿ ಆ ರೀತಿ ನಾನು ಬೌಲಲ್ಲಿ ಇಟ್ಟೆನಿ. ಇನ್ನು ದೀಪಾವಳಿಗೆ ಊರಿಗೆ ಹೋದಾಗ ಆ ಕಳಶದ ಕಾಯಿ ತೊಗೊಂಡೋಗಿ ಊರಾಗ ಕೊಡ್ತೀನಿ, ಅಲ್ಲಿ ಹಿತ್ಲಾಗ ನೆಡ್ತಾರೋ ಆವಾಗ ಒಂದು ಕಳಶ ಆಗ್ತದೆ ನೋಡಿರಿ. ಪೂಜೆ ಎಲ್ಲ ಮುಗಿಸೀನಿ. ಮುಗಿಸಿ ಹಂಗೆ ಸಾನ್ವಿನನ್ನು ಕರ್ಕೊಂಡು ಬನ್ನಿ ಮಧ್ಯಾಹ್ನ. ಆಕೆಯು ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡಿಳು. ಊಟ ಮಾಡಿ ಟಿ ವಿ ನೋಡ್ಕೊತ ಕೂತಿದ್ಲು. ಮಧ್ಯಾಹ್ನ ಊಟಕ್ಕೆ ಬರೀ ಅನ್ನ ಸಾಂಬಾರು ಅಷ್ಟೇ ಮಾಡ್ಕೊಂಡ್ಬಿಟ್ಟಿವಿ. ಮತ್ತು ಬೆಳಗ್ಗೆದು ಒಂಚೂರು ಉಪ್ಪಿಟ್ಟನೂ ಇತ್ತು. ನಮ್ಮ ಮನೆಯವ್ರೂ ಉಪ್ಪಿಟ್ಟು ತೊಗೊಂಡು ಹೋಗಿದ್ರಲ್ಲ ಇವತ್ತು, ಹಾಗಾಗಿ ನಾನು ಮಧ್ಯಾಹ್ನಕ್ಕೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಸಾನ್ವಿಗೆ ನನಗೆ ಸ್ವಲ್ಪ ಅನ್ನ ಸಾಂಬಾರು ಮಾಡ್ಕೊಂಡು ಊಟ ಮಾಡಿದ್ದೀವಿ. ಏನದು ಟೊಮೆಟೊ ರಸಮ್ ಮಾಡಿ ಊಟ ಮಾಡಿದ್ದೀವಿ. ಮಾಡಿ ಇವಾಗ ತರಕಾರಿ ಸ್ವಲ್ಪ ತೊಗೊಂಡು ಬಂದಿದ್ದು ನಾನು ಹಿಂದಿನ ದಿವಸ, ಅವನ್ನೆಲ್ಲನೂ ಜೋಡಿಸಿ ಎತ್ತಿಟ್ಕೊಂಡ್ರೆ ಆತಂತೇಳಿ. ಇವಾಗ ಮಧ್ಯಾಹ್ನ ಟಿ ವಿ ನೋಡ್ಕೊಂತ ಎಲ್ಲ ತರಕಾರಿ ಎಲ್ಲ ಬಿಡ್ಸತ್ತೇನೆ ನೋಡಿರಿ. ಸೊಪ್ಪು ತೊಗೊಂಡು ಬಂದಿದ್ನಿ, ಪುಂಡಿ ಸೊಪ್ಪು, ಆಮೇಲೆ ಕೊತ್ತಂಬರಿ, ಕರಿಬೇವು ಎಲ್ಲನೂ ಇವನ್ನೆಲ್ಲ ಬಿಡಿಸಿಟ್ಕೊಂಡ್ರೆ ಅಡುಗೆ ಮಾಡೋಕ್ಕೆ ಈಸಿ ಆಗ್ತೈತಿ. ಹಾಗಾಗಿ ಮಧ್ಯಾಹ್ನ ರೆಸ್ಟ್ ಮಾಡ್ತಿದ್ನಿ ಸ್ವಲ್ಪ. ಆದರೆ ಇವತ್ತು ಹಂಗೆ ಟಿ ವಿ ನೋಡ್ಕೊತ ಮಾಡೋಣ ಬಾ ಸಾನ್ವಿ ಅಂಥೇಳಿ ಆಕಿನೂ ಕರ್ಕೊಂಡು ನಾನು ಎಲ್ಲನೂ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡಿರಿ. ಮತ್ತು ರಾತ್ರಿಗೆ ಇವತ್ತು ಪುಂಡಿ ಪಲ್ಯ ಮತ್ತು ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಹಾಗಾಗಿ ಇವಾಗ ಎಲ್ಲ ಪುಂಡಿ ಪಲ್ಯ ಎಲ್ಲ ಸೋಸಿಟ್ಕೊಂಡೆ ಅಂದ್ರೆ ರಾತ್ರಿ ಬೇಗ ಅಡುಗೆ ಮಾಡ್ಬೋದು. ಅದಕ್ಕಾಗಿ ಇವಾಗ ನೋಡಿರಿ ಎಲ್ಲನೂ ತರಕಾರಿ ಎಲ್ಲನೂ ಕ್ಲೀನ್ ಮಾಡ್ಕೊಳಕತ್ತೀನಿ.
ಮಾಡಿ ಎಲ್ಲನೂ ಡಬ್ಬಿಗೆ ಹಾಕಿ ಎತ್ತಿಡಾತೀನಿ. ಕಾರ್ನ್ ತೊಗೊಂಡು ಬಂದಿದ್ನಿ, ಅವನನ್ನು ಬಿಡಿಸಿ ಇಟ್ಕೊಂಡು ಸಾನ್ವಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕಕ್ಕೆ ಬೇಕಲ್ಲ, ಹಾಗಾಗಿ ಈ ರೀತಿ ಬಿಡಿಸಿ ಇಟ್ಕೊಂಡ್ರೆ ಬೆಳಗ್ಗೆ ಸ್ಕೂಲಿಗೆ ಟೈಮ್ ಆಕ್ಕತಿ ಅನ್ನೋ ಅರ್ಜೆಂಟ್ ಇರೋದಿಲ್ಲ. ಬೇಗ ಬೇಗ ಎಲ್ಲ ಬಿಡಿಸಿದ್ದೂ ಇರ್ತಾವೆ. ಒಂದು ಐದು ನಿಮಿಷ ಕುದಿಸಿ ಆಮೇಲೆ ಬಾಕ್ಸಿಗೆ ಹಾಕ್ಬಿಡ್ಬೋದು. ಹಾಗಾಗಿ ಎಲ್ಲನೂ ನುಗ್ಗಿಕಾಯಿನೂ ಅಷ್ಟೆ ಅವನು ಕಟ್ ಮಾಡಿ ಮೇಲ್ಗಡೆದೆಲ್ಲ ಸಿಪ್ಪೆ ತೆಗೆದು ಆಮೇಲೆ ಬೀನ್ಸನ್ನು ಎಲ್ಲ ಮುರಿದು ಈ ರೀತಿ ಎಲ್ಲ ತರಕಾರಿನೂ ಒಟ್ಟಿನಲ್ಲಿ ತೊಗೊಂಡು ನಾವು ಯೂಸ್ ಮಾಡ್ಕೊಂಡಿರಬೇಕು. ಯಾವುದು ಕ್ಲೀನ್ ಮಾಡಬೇಕು ಅನ್ನೋಂಗಿರಲ್ಲ, ಆ ರೀತಿ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದು ನೋಡಿರಿ. ಡಬ್ಬಿಗಳ್ನು ಅಷ್ಟೆ ಫ್ರಿಜ್ ಒಳಗಿಂದ ಎಲ್ಲ ತೆಗೆದು ಒರೆಸಿ ಇವಾಗೆಲ್ಲ ಜೋಡಿಸ್ಕೊತೀನಿ. ಮೆಣಸಿನ್ಕಾಯಿನೂ ತುಂಬ ತೆಗೆದು ಅವನನ್ನು ಎಲ್ಲ ಡಬ್ಬಿ ಒಳಗೆ ಹಾಕಿ ಇಟ್ಕೊಳಕತ್ತೀನಿ ನೋಡಿರಿ. ನಾನು ಇದು ಫ್ರಿಜ್ ಆರ್ಗನೈಸರ್ ಬಾಕ್ಸ್ ಏನು ತರಿಸಿದ್ನಲ್ಲ, ಅವಂತೂ ನನಗೆ ಭಾಳ ಹೆಲ್ಪ್ ಆಗ್ಯಾವ ನೋಡಿರಿ. ನೋಡೋಕನು ಫ್ರಿಜ್ ಒಳಗೆ ನೀಟಾಗಿ ಕಾಣಿಸ್ತತಿ, ನೋಡಾಕ ಫುಲ್ ಮೆಸ್ಸಿ ಆಗೈತೆ ಅಂತ ಅನ್ಸಂಗಿಲ್ಲ ಈ ರೀತಿ ನಾವು ಬಾಕ್ಸಲ್ಲಿ ಸ್ಟೋರ್ ಮಾಡೋದ್ರಿಂದ. ಫ್ರಿಜ್ ಆರ್ಗನೈಸರ್ ಬಾಕ್ಸ್ ಅಂತೂ ಭಾಳ ಹೆಲ್ಪ್ ಆಗ್ಯಾವ ನೋಡಿರಿ. ಈ ರೀತಿ ಎಲ್ಲನೂ ರೆಡಿ ಮಾಡಿ ಇಟ್ಟೇನಿ. ಇನ್ನೆಲ್ಲ ಕ್ಯಾಪ್ ಕ್ಲೋಸ್ ಮಾಡಿ ಫ್ರಿಜ್ಜಿಗೆ ಜೋಡಿಸ್ಬೇಕು. ಹಂಗೆ ತರಕಾರಿನೆಲ್ಲ ಎತ್ತಿಟ್ಟು ಸಾನ್ವಿಗೆ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬಂದೀನಿ. ಆಕೆ ನಾನು ಕರ್ಕೊಂಡು ಬನ್ನಿ, ಕರ್ಕೊಂಡು ಬಂದು ಮತ್ತು ಮನೆಯೆಲ್ಲ ಕಸ ಗುಡಿಸಿ ದೇವ್ರಿಗೆ ದೀಪ ಹಚ್ಚಿ ಇವಾಗ ಚಹಾ ಮಾಡ್ಕೊಳಕತ್ತೀನಿ ನೋಡಿರಿ. ಚಹಾ ಮಾಡಿಕೊಂಡು ಕುದಿಯಾಕಿಟ್ನದನ್ನು ಈ ಕಡೆ ಮತ್ತು ಬೇಗ ಅಡುಗೆ ಮಾಡಕತ್ತಿದ್ನಿ ಇವತ್ತು. ಯಾಕಂದ್ರೆ ನಮ್ಮ ಮನೆಯವರು ಬೆಳಗ್ಗೆನೂ ಉಪ್ಪಿಟ್ಟು ಮಧ್ಯಾಹ್ನನೂ ಉಪ್ಪಿಟ್ಟು ತಿಂದಿದ್ರು. ಅವ್ರು ಬಂದ ತಕ್ಷಣ ಅವ್ರಿಗೆ ಅಡುಗೆ ರೆಡಿ ಇರಬೇಕು. ಅದಕ್ಕಾಗಿ ಫಸ್ಟ್ ಸೊಪ್ಪೆಲ್ಲ ಕುದಿಯಾಕಿಟ್ನಿ ಅಂದ್ರೆ ಬೇಗ ಕುದ್ಬಿಡ್ತೈತಿ ಇದೇನ. ಈ ಕಡೆ ನಾನು ಚಹಾ ಕುಡಿ ಕೊಡೋಕೆ ಮತ್ತು ಪ್ರೆಷರ್ ಬೇರೆ ಹೋಗಬೇಕು. ಬೇಗ ಪುಂಡಿ ಪಲ್ಯ ಮತ್ತು ರೊಟ್ಟಿ ಮಾಡಿರಾತಂತೇಳಿ ಈ ರೀತಿ ಮಾಡಿದಾಗ ನಮಗೇನು ಮ್ಯಾಲೆ ಅನ್ನ ಸಾಂಬಾರು ಬೇಕಂತ ಏನಿರೋದಿಲ್ಲ. ಮಧ್ಯಾಹ್ನದ್ದು ಸ್ವಲ್ಪ ಇತ್ತು. ನಮ್ಮ ಮನೆಯವ್ರಂತೂ ಈ ರೀತಿ ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ರೆ ಮ್ಯಾಲೆ ಅನ್ನ ಸಾಂಬಾರು ಅದು ಏನು ಬೇಕಂತ ಇಲ್ಲವೇ ಇಲ್ಲ. ಹಾಗಾಗಿ ಟೀ ಕುಡಿದು ಇನ್ನು ಪಲ್ಯನೂ ಮಾಡಬೇಕು. ಅದು ಒಂದೇ ಒಂದು ವಿಷಲ್ ಕೂಗಿರ ಸಾಕು ಸೊಪ್ಪು. ಇವಾಗ ಚಹಾ ಹಾಕ್ಕೊಂಡು ಚಹಾ ಕುಡಿಯತ್ತೇನೆ ನೋಡ್ರಿ ನಾನು. ನಮ್ಮ ಸಾನ್ವಿ ಒಬ್ಬಾಕಿ ಇವಾಗ ವಾಯ್ಸ್ ಓವರ್ ಕೊಡಬೇಕಾದ್ರೆ ನನಗೆ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡತ್ತಾಳು. ಮಧ್ಯಾಹ್ನನೂ ಆಕಿ ಡಿಸ್ಟರ್ಬ್ ಮಾಡ್ತಾಳು, ಟಿ ವಿ ಹಾಕ್ಕೊಂಡು ಡ್ಯಾನ್ಸ್ ಅದು ಮಾಡ್ತಿರ್ತಾಳು. ಅವಾಗೂ ಅಷ್ಟೇ ರೂಮ್ ಕ್ಲೋಸ್ ಮಾಡ್ಕೊಂಡು ವಾಯ್ಸ್ ಓವರ್ ಕೊಡತ್ತಿರ್ತೀನಿ. ಇವಾಗ ಟೈಮ್ ಬಂದು ರಾತ್ರಿ ಹನ್ನೊಂದು ಹತ್ತಾಗೈತಿ. ಇವಾಗ ವಾಯ್ಸ್ ಓವರ್ ಕೊಡತ್ತೀನಿ. ಇವಾಗೂ ನೋಡ್ರಿ ನೀರಿನ ಚರಗಿ ತೊಗೊಳೋದು, ನೀರು ಕುಡಿಯೋದು, ಸೌಂಡ್ ಮಾಡೋದು, ನಂಗೆ ಡಿಸ್ಟರ್ಬ್ ಮಾಡೋದು ಮಾಡಕತ್ತಾಳು. ಇರಲಿ, ನನಗೆ ಬೇರೆ ಟೈಮ್ದಾಗ ವಾಯ್ಸ್ ಓವರ್ ಕೊಡೋಕೆ ಆಗಂಗಿಲ್ಲ, ಹಾಗಾಗಿ ಈ ಟೈಮ್ದಾಗ ವಾಯ್ಸ್ ಓವರ್ ಕೊಡಾಕತ್ತೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ರೆ ಸಾರಿ. ಇವಾಗ ಪಲ್ಯ ಮಾಡೋಕೆ ನೋಡ್ರಿ ಬೆಳ್ಳುಳ್ಳಿ ಎಲ್ಲನೂ ಸುಲಿದು ಜಜ್ಜಿ ಇಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಹೆಪ್ಪಿಗೆ ಮೊಸರು ತೆಗೆದಿಟ್ಟು ಮಜ್ಜಿಗೆನೂ ಕಡ್ದಿಡಾಕತ್ತೀನಿ. ಪಲ್ಯ ಮಾಡಿಟ್ಟು ನಮ್ಮ ಮನೆಯವ್ರು ಬಂದ ತಕ್ಷಣ ಬಿಸಿ ರೊಟ್ಟಿ ಮಾಡಿ ಕೊಟ್ರಾತಂತೇಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಳಕತ್ತೀನಿ. ಪುಂಡಿ ಪಲ್ಯ ಮಾಡೋದಂತೂ ಸುಮಾರು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಈ ವಿಡಿಯೋದಲ್ಲಿ ಏನೂ ಶೇರ್ ಮಾಡೋಕ್ಕೆ ಹೋಗಂಗಿಲ್ಲ. ಸಪ್ರೇಟಾಗಿ ಒಂದು ವಿಡಿಯೋನ ನಾನು ಬರೀ ರೆಸಿಪಿ ಅಷ್ಟೇ ಇನ್ನೊಂದು ದಿವಸ ಶೇರ್ ಮಾಡ್ಕೋತೀನಂತ.
ಇವಾಗೆಲ್ಲ ರೆಡಿ ಮಾಡ್ಕೊಂಡು ಇನ್ನು ಬೇಗ ಬೇಗ ಪಲ್ಯ ಮಾಡಿ ರೊಟ್ಟಿ ಮಾಡ್ಬೇಕು ನೋಡ್ರಿ. ಹಂಗೆ ನಮ್ಮ ಮನೆಯವರು ಒಂದೆರಡು ಬಜ್ಜಿಯನ್ನು ಮಾಡಂದರು, ಬಜ್ಜಿಯನ್ನು ಮಾಡಿದ್ದೀನಿ. ಇವಾಗ ಊಟಕ್ಕೆ ಹಾಕಿ ಕೊಡಾಕತ್ತೀನಿ. ನಾವು ಇನ್ನೂ ಊಟ ಮಾಡ್ಬೇಕು ನೋಡ್ರಿ. ಈ ವ್ಲಾಗ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಬಾಯ್.
ಬಾಯ್.